ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ಬೇಕಂತೀನಿ. ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಮತ್ತೆ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಸೊ ಅರವಿಂದ್ ಇವಾಗಷ್ಟೇ ಜಸ್ಟ್ ಸ್ಕೂಲ್ಗೆ ಹೋದ, ಕಳಿಸ್ಬಿಟ್ಟು ಬಂದೆ ನೋಡ್ರಿ. ಇವತ್ತು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ತಿನ್ಕೊಂಡು ಅದನ್ನ ಡಬ್ಬಿಗೆ ಹಾಕಿ ಕಳಿಸಿದೆ ಅವನ್ನ. ಈಗ ಅನ್ವಿತನೂ ಇನ್ನು ಮಕ್ಕೊಂಡಾಳ, ಹಸ್ಬೆಂಡನ್ನು ರೆಡಿ ಹಾಕಂತಾರ ಅವರು ಡ್ಯೂಟಿಗೆ ಹೋಗಕ್ಕೆ. ಆ್ಯಂಡ್ ಅನ್ವಿತಂದು ಇವತ್ತೇನು ಸ್ಕೂಲ್ ಇಲ್ಲ, ಸೊ ಆರಾಮಾಗಿ ಆಕಿ ಹೇಳ್ತಾಳ, ಜಲ್ದಿ ಅಂತ ಹೇಳಂಗಿಲ್ಲ, ಸ್ಕೂಲ್ ಇಲ್ಲ. ಸೊ ಹಂಗಾಗಿ. ಆ್ಯಂಡ್ ನೋಡ್ರಿ, ಹಸ್ಬೆಂಡ್ ಎಲ್ಲ ಊರಿಗೆ ಹೋಗಿದ್ರಲ್ಲ, ಉಂಡಿ ತೊಗೊಂಬಂದಾರ. Good morning Anvita. ಏನು ಜಲ್ದಿ ಎದ್ದಲ್ಲ? ಹ್ಞೂ, ನೋಡ್ಲಿ, ಪಂಚಮಿ ಉಂಡು ಬಂದ ನೋಡಿಲ್ಲಿ, ಅಜ್ಜಿ ಕೊಟ್ಟು ಕಳ್ಸ ನೋಡ್ರಿ. ರವಾ ಉಂಡಿ ಇವು, ಮೇ ಬಿ ಕಡ್ಲಿ ಉಂಡಿ ಅಂತ ಅನ್ಕೊಂತೀನಿ. ಸೊ ಟೂ ಟೈಪ್ ಉಂಡಿ ಬಂದ ನೋಡ್ರಿ ನಮ್ಮ ಪಂಚಮಿ ಉಂಡಿ. ಆಮೇಲೆ ನಾಷ್ಟ ಮಾಡುವಾಗ ಬ್ಯಾಟಿಂಗ್ ಮಾಡೋಣ ಅಂತ.
ಉಪ್ಪಿಟ್ಟು ಮಾಡಿ.
ಹ್ಞೂ, ಉಪ್ಪಿಟ್ಟು ಮಾಡೀನಿ.
ನಾವು ಉಣ್ಣಂಗಿಲ್ಲ, ನೀನು ಉಣ್ಣು.
ಉಪವಾಸ ಇರೋ ಹಂಗಾರ.
ನಾನು ಉಣ್ತೀನಿ.
ನೋಡ್ರಿ, ಉಪ್ಪಿಟ್ಟನ ಮಾರಿತಿರುತ್ತ. ಅಕ್ಕ ತಕ್ಕೋ, ಅಕ್ಕ ತಕೊಂಡ್ ಬರ್ಕೋ. ನೋಡ್ರಿ, ನಿನ್ನೆ ಅವ್ರ ಪಪ್ಪ ಬಂದಾರ. ಅವ್ರ ಪಪ್ಪನ ಕಡೆ ಇಬ್ರು ಕುರ್ಕುರಿ ಕೊಡ್ಸ್ಕೊಂಡಾರ. ಮತ್ತು ಅರವಿನೂ ಅವ್ರ ಪಪ್ಪ ತಂದಿದ್ ಕುರ್ಕುರಿ.
50 ಬಿಸ್ಕಿಟನ್ನು ಕೊಡಿಸ್ಯಾನ.
ಬಿಸ್ಕಿಟು ಕುರ್ಕುರಿ ಕೊಡಿಸ್ಕೊಂಡಾರ.
ನಿಮಗೆ ಇಬ್ಬರಿಗೂ ಕುರ್ಕುರಿ.
ಬರುವಾಗನ ಕಾಲ್ ಮಾಡಿದ್ರ, ಪಪ್ಪ ಬರೋ ಮುಂದ ಬಿಸ್ಕಿಟು ಕುರ್ಕುರಿ ತಮ್ಮ ಅಂತೇಳಿ ತಗೊಂಬಂದಾರ. ಅಷ್ಟೊತ್ತಿಗೆ ಅರ್ವಿನ ಮಲ್ಕೊಂಡಿದ್ದ ಬರೋರಾಗ. ಸೊ ಈಗ ಮುಂಜಾನೆ ಎದ್ದು ಮತ್ತೆ ಅವ್ರ ಪಪ್ಪ ತಂದಿದ್ದು ಕುರ್ಕುರಿ ಇಷ್ಟ ಆಗಿಲ್ಲ ಅಂತೆ ಮತ್ತೆ ಬ್ಯಾರೆದ್ ಕೊಡಿಸ್ಕೊಂಡು ಹೋದ್ ನೋಡ್ರಿ ಹತ್ಕೊ ಅಂತ.
ಮತ್ತೆ ಬೇರೆ ಕೊಡಿಸ್ಕೊಂಡ.
ಬ್ಯಾರೆದ್ ಕೊಡಿಸ್ಕೊಂಡು ಮತ್ತೆ ಮತ್ತೆ ನೀನು ಬ್ಯಾರೆದ್ ಕೊಡಿಸ್ಕೊಂತೀನ?
ಇಲ್ಲ.
ಅಂತಾರಾದ್ರಿ ನೀವು. ಎದ್ರು ಉಂಡೆ ನಿಂತಾವು?
ನಂಗೆ ಗೊತ್ತಿಲ್ಲ.
ನೋಡಕ್ಕಿನ್ನ ತಿನ್ನಕಂತಿಲ್ಲ, ಗೊತ್ತಾಗಲ್ಲನ? ಹಂಗ ಸುಮ್ ತಿನ್ನೋದನ್ನ ಕಣ್ ಮುಚ್ಕೊಂಡ್.
ನನ್ನ ಫೇವ್ರೇಟ್ ಉಂಡಿ.
ರವಾ ಉಂಡೆವು ಫೇವ್ರೇಟ್ ಉಂಡೆ ಅಂತ ಅದ್ರ ಹೆಸರು ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ.
ಮತ್ತೆ ಯಾವಾಗ ತಿಳ್ಕೊಂಡಕ್ಕಿ?
ಬೇರೆ ಬೇರೆ ಯಾವ್ಯಾವ ಉಂಡಿಗಳು ಇರ್ತಾವ.
ಉಪ್ಪಿಟ್ಟು ಜೋಡಿ ತಿನ್ನು.
ನಂಗೆ ಉಪ್ಪಿಟ್ಟು ಇಷ್ಟ.
ಚಲೋ ಆತಿವ, ಸ್ಕೂಲ್ ಇರ್ಲಿಲ್ಲ ಕನ್ನ ಉಪ್ಪಿಟ್ಟು ತಿಂದು ಹೋಗಿ.
ಬರೀ ಹಿಂಗ ಮಾಡ, ಮಾಡಿದ್ದೆಲ್ಲ ತಿನ್ಬೇಕಲ್ಲೇ. ಅದು ಅಲ್ಲೇ, ಇದು ಅಲ್ಲೇ, ಇದು ಇಷ್ಟ ಅಲ್ಲ, ಅದು ಇಷ್ಟ ಅಲ್ಲ ಅನ್ಬಾರ್ದ. ಒಂದ್ ವರ್ಷ ಬೇಕು ನೀ ಚಿನ್ನಿ ಜೊತೆ ಆಟ ಆಡಬೇಕಾದ್ರೆ. ಇನ್ನೂ ಸಣ್ಣ.
ಕುಂದಿರ್ತಾವಲ್ಲ, ಅವಾಗ ನೀ ಆಟ ಆಡ್ಬೋದು.
ಹಂಗಾರ 2 ವರ್ಷ ಹಾಕ್ಬೇಕು.
2 ವರ್ಷ.
2 ವರ್ಷಕ್ಕೆ ಎದ್ದು ಕುಂದಿರ್ತಾರ. ಎಷ್ಟು ತಿಂಗಳಿಗೆ? ಒಂದ್ 8 ತಿಂಗಳಿಗೆ ಕುಂದಿರ್ತಾರ.
11 ತಿಂಗಳನ್ನ.
ಇಲ್ಲ ಇಲ್ಲ, 8 ತಿಂಗಳು ಅಲ್ಲಿ ಮಾತ್ರ ಕುಂತಾಳ ಅಲ್ಲದ್ರ. ಅಲ್ಲದವಲ್ಲ ಫೋಟೋ. ಅದ್ರಾಗ ಇನ್ನೂ ಅಷ್ಟು ಕುಂದಿರ್ತಿದ್ದಿಲ್ಲ, ಜೋಲ್ ಹೊಕ್ಕಿತ್ತು. ಒಂದ್ 9-10 ತಿಂಗಳು ಬೇಕ ನೀವು ತಕ್ಕೊಂದ್ರಾಕ.
ಯಪ್ಪೋ.
ಅವಾಗ ನೀ ಆಡ್ಬೋದು ನೋಡು.
August, July.
ಒಟ್ ನೆಕ್ಸ್ಟ್ ಸಮ್ಮರಿಗೆ ನೋಡು.
ಅಕ್ಟೋಬರ್.
ಕೊಡ್ತಾವ ಇವು ಬಾಟ್ಲಿ.
ಇಲ್ಲ, ಅದ್ರಾಗ ಏನಾಗಲ್ಲ.
ಇಟ್ಟು ನೋಡು. ಇಟ್ಟೆ.
ಸಾಕು.
ಅರ ಕೃಷ್ಣಿಗೆ ಇಟ್ಟಿಲ್ಲಲ್ಲ?
ಕೃಷ್ಣಿಗಿಲ್ಲ ಐತ್ಲೆ ಬದುಕ್. ಅವ್ನ್ ತಲಿ ಮ್ಯಾಗ ಕುಂದ್ರಂಗಿಲ್ಲ, ಅಷ್ಟು ತಾಕತ್ತೈತಿ.
ನೋಡ್ರಿ ಫ್ರೆಂಡ್ಸ್, ಈಗ ಅನಿತಾ ಸ್ನಾನ ಆತ, ದೀಪ ಹಚ್ಚಕತ್ತಾಳ. ಈಗ ದೇವ್ರಿಗೆ ಪೂಜೆ ಅದು ಮಾಡತ್ತಾಳ. ಸೊ ನಾನು ಈಗ ಈಗ ಸಾರು ಮಾಡಕ್ಕಂತೇಳಿ ಬೇಳೆ ಕುದಿಸ್ಕೊಂಡೆ, ಚೆನ್ನಾಗಿ ಬೇಳೆ. ಸಾರಿಗೆ ಒಗ್ಗರಣೆ ಕೊಡಬೇಕು. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ. ಇನ್ನೂ ಕೈ ಕಿಟ್ಟೆ ನೋಡ್ರಿ, ಬಿಸಿ ಆಗೈತಿ. ಪಟ್ ಅಂತ ಈಗ ಒಗ್ಗರಣೆ ಕೊಟ್ಬಿಡ್ತೀನಿ. ಈ ಜಗಲಿ ಕಡೆ ಹತ್ತೆ ಬಿಟ್ಟೈತೆ ನೋಡ್ರಿ ಪೂಜೆ ಅದು ಮಾಡಾಕ. ಈ ಡೈನಿಂಗ್ ಟೇಬಲ್ ಇಲ್ಲಿ ಇಟ್ಟಾಗಿಂದ.
ಅದು ಇಲ್ಲೆಲ್ಲ ರೊಟ್ಟಿ ಅದು ಒಗ್ಯಾಕ ನಿಮ್ಗೆ ಚಲೋ.
ಒಗ್ಯಾಕಂತೀವೋ ಇಡಾಕ ನೀವು. ಸಾರಿಗೂ ನೋಡ್ರಿ ಒಗ್ಗರಣೆ ಹಾಕಿದೆ, ಕುದಿದಷ್ಟ. ಈಗ ಈಗ ಪಟ್ಟಂತ ಅನ್ನಕ್ಕೂ ಇಟ್ಟು ಬಿಡ್ತೀನಿ. ಮಧ್ಯಾಹ್ನ ಅಡಿಗೆ ಇದ ನೋಡ್ರಿ, ಅನ್ನ ಸಾಂಬಾರ್ ಮಧ್ಯಾಹ್ನಕ್ಕ. ಇನ್ನ ರೊಟ್ಟಿ ಮಾಡ್ಬೇಕು ಹೆಚ್ಚು ಹೇಳ್ಬೇಕಂತಂದ್ರ. ಬಟ್ಟೆ ತೊಳೆದು ಬಂದು ರೊಟ್ಟಿ ಮಾಡ್ತೀನಿ. ನೋಡ್ರಿ ಫ್ರೆಂಡ್ಸ್, ಸಾರನ್ನ ರೆಡಿ ಆಯ್ತು. ಪಳ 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 ಕುದಿಯಾಕೈತಿ. ಮಸ್ತ್ ಆಗೈತೆ ಸಾಂಬಾರು ಮಾತ್ರ ಟೇಸ್ಟಿಯಾಗಿ. ಈಗ ಅನ್ನ ಸಾಂಬಾರು ಬ್ಯಾಟಿಂಗ್ ಮಾಡೋದು. ರೈಸ್ಗೂ ಇಟ್ಟೇನಿ ಈಗ. ಸಾರು ಟೇಸ್ಟಾಗಿ ಆಗ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಫ್ರೆಂಡ್ಸ್, ಸಾರು ಒಟ್ಟ ಉಕ್ಕಿಸ್ಬಾರ್ದು ನೋಡ್ರಿ, ಚೆಲ್ಬಾರ್ದು. ಸೊ ಚೆಲ್ಲಾರ್ದಂಗ ಸಾರು ಮಾಡಿದ್ರ ಟೇಸ್ಟ್ ಆಗ್ತೈತಿ. ಎಲ್ಲ ಉಕ್ಕಿಬಿಡ್ತು ಅಂತಂದ್ರೆ ಏನು ಒಗ್ಗರಣೆ ಹಾಕಿರ್ತಿಲ್ಲ, ಸೊ ಅದೆಲ್ಲ ಉಕ್ಕಿ ಚೆಲ್ತಂದ್ರೆ ರುಚಿನ ಆಗಂಗಿಲ್ಲ ನೋಡ್ರಿ. ಉಕ್ಲಾರ್ದಂಗೆ ಒಟ್ಟು ಸಾರು ಮಾಡ್ಬೇಕು. ಸೊ ಈಗ ರೆಡಿ ಆಯ್ತು ಸಾಂಬಾರು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮಕ್ಕಳನ್ನ ಟ್ಯೂಷನ್ಗೆ ಕಳಿಸಿ ಬಂದೀನಿ. ಸೊ ಕರ್ಕೊಂಡು ಬರೋ ಟೈಮ್ ಆಗೈತಿ, ಹಂಗಾಗಿ ಕರ್ಕೊಂಡು ಬರಕ್ಕೆ ಹೊಂಟೀವಿ ನೋಡ್ರಿ. ಬರ್ರಿ ಕರ್ಕೊಂಡು ಬರೋಣ ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಗಣಪತಿಗಳದಾವು ಅಂತೇಳಿ. ಸೊ ಈ ಗಣಪತಿ ಎಲ್ಲ ನೋಡಿ ನಿಮ್ಮ ಮೈಂಡ್ ಒಳಗೆ ಬರ್ತಿರ್ಬೋದು, ಇನ್ನೇನು ಗಣಪತಿ ಹಬ್ಬ ಬಂತು, ಸೊ ಹಾಗಾಗಿ ಇಷ್ಟೊಂದು ಗಣಪತಿಗಳದಾವು ಅಂತೇಳಿ. ಸೊ ಇವಾಗೇನು ತೋರ್ಸಕತ್ತೀನಲ್ಲ ಫ್ರೆಂಡ್ಸ್, ಈ ಗಣಪತಿ ಅಂತ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಹೇಳ್ಬಹುದು. ಶಾಪ್ ಒಳಗೆ ಹೋದ ಕೂಡಲೇ ನನ್ಗೆ ಕಣ್ಣಿಗೆ ಕಾಣಿಸಿದ್ದು ಅಂತ ಅಂದ್ರೆ, ಮೇನ್ ಅಟ್ರಾಕ್ಷನ್ ಆಗಿದ್ದು ಅಂತಂದ್ರೆ ಇದ ಗಣಪತಿ ನೋಡ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಸುಮಾರು ಗಣಪತಿಗಳೆಲ್ಲ ಅದಾವು, ಯಾವ್ಯಾವ ರೀತಿ ಗಣಪತಿ ಅದಾವು ಅಂತೇಳಿ. ಸೊ ಇವತ್ತಿನ ವ್ಲಾಗ್ ಒಳಗೆ ಆದಷ್ಟು ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಪ್ರತಿ ಡೈಲಿ ಇದ ರೂಟ್ನಾಗನ ಹೋಗ್ತಿರ್ತೀನಿ, ಈ ಶಾಪ್ ನೋಡ್ಕೊಂಡ ಹೋಗ್ತಿರ್ತೀನಿ. ಎಷ್ಟೊಂದು ಗಣಪತಿ, ಇನ್ನೇನು ಗಣಪತಿ ಹಬ್ಬ ಬಂತಲ್ಲ, ಇನ್ನು ಗಣಪತಿಗಳನ್ನ ಸೇಲ್ ಮಾಡೋಕೆ ಎಲ್ಲ ರೆಡಿ ಮಾಡಿ ತೊಗೊಂಬಂದು ಇಟ್ಟಾರ ಅಂತ ಅನ್ಕೊಂಡು ಹೋಗಿದ್ದೆ, ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ. ಸೊ ಫೈನಲಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಒಂದ್ರಕ್ಕಿಂತ ಒಂದು ಡಿಫ್ರೆಂಟಾಗಿ ಒಂದು ಒಳ್ಳೆ ಥೀಮ್ ಇಟ್ಕೊಂಡು ಗಣಪತಿಗಳನ್ನ ಮಾಡ್ಯಾರ ಅಂತ ಹೇಳ್ಬೋದು. ಸೊ ಇದು ನೋಡ್ರಿ ಬಾಲ್ ಗಣಪತಿ. ಎಷ್ಟು ಹೇಳಿದ್ರಪ್ಪ, 1800 ಏನೋ ಹೇಳಿದ್ರು. ಅದು ಫಸ್ಟು ಭಾಳ ಇಷ್ಟ ಆಯಿತು ಅಂತಂದು ಹೇಳಿದ್ನಲ್ರಿ, 1600ಏನೋ ಎಷ್ಟೋ ಹೇಳಿದ್ರು, ನನಗೆ ಅಷ್ಟು ನೆನಪು ಬರವಲ್ದು. ಸೊ ಇನ್ನೇನು ಗಣಪತಿ ಹಬ್ಬ ಹತ್ರ ಬರೋದ್ರಿಂದ ಎಲ್ಲರೂ ಆರ್ಡ್ರ್ ಕೊಟ್ಟು ಹೋಗಾಕಂತಿದ್ರು ನೋಡ್ರಿ. ಸೊ ದೊಡ್ಡ ದೊಡ್ಡ ಗಣಪತಿ ಅಂತೂ ಒಂದು ವರ್ಷಕ್ಕಿಂತ ಮೊದಲ ಆರ್ಡ್ರ್ ಕೊಟ್ಬಿಡ್ತಾರಂತ. ಏನು ಗಣೇಶನ ಕಳಿಸ್ತಾರಲ್ಲ, ಸೊ ಕಳ್ಸಿದ ಕೂಡಲೇ ಆರ್ಡ್ರ್ ಕೊಟ್ಟ ಬಿಡ್ತಾರಂತ ಸೊ ಹೇಳ್ತಿದ್ರು. ಇದೊಂದು ಗಣಪತಿ ನೋಡ್ರಿ ಎಷ್ಟು ಚಂದ ಐತಿ, ಪಿಂಕ್ ಕಲರ್ ಕಿರೀಟ ಮತ್ತು ಹೆಗ್ಗಲ್ ಮ್ಯಾಗ ಕಂಬಳಿ ಹಾಕಿರೋ ಅಂಥದ್ದು ಚೆನ್ನಾಗೈತಿ ನೋಡ್ರಿ. ಇದು ಗ್ರೇ ಕಲರ್ ಗಣಪತಿನೂ ಇಷ್ಟ ಆಯಿತು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಅದಾವು ಒಂದೊಂದು ಗಣಪತಿ ನೋಡ್ತಿದ್ರೆ ಏನೋ ಒಂದು ರೀತಿ ಖುಷಿ ಆಗತ್ತ. ಒಂದ್ರಕ್ಕಿಂತ ಒಂದು ಎಷ್ಟು ಚಂದ ಮಾಡ್ಯಾರ.
ಮಮ್ಮಿ, ನನ್ನೊಂದು ಬಾಟಲ್ ಹಿಡ್ಕೊಳ್ಳಿ.
ಯಾಕೋ ಕೈಯ ರೊಕ್ಕ ಐತಿ, ಬೇಡ, ಈಗ ನಂಗೆ ನಿದ್ದೆ ಆಗೈತಿ. ಹೂವು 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 ಮ್ಯಾಲ ಹೋಗಾಗ ಹೋಗಕ್ ಬರಲ್ಲ
ರೊಕ್ಕ ಕೊಡಿಲ್ಲ, ಇದು ಹಿಡ್ಕೊ.
ಬಾಟ್ಲಿ ಯಾಕೆ ವಜ್ಜ ಆತ? ಇದೆಲ್ಲ ಯಾವ್ದು ಇದು? ಇದಲ್ಲ.
ಇದು ಅಲ್ಲ, ಇದು ಅಲ್ಲ.
ನಾನು ಭಾಳ ದಿನ ಆಯ್ತು ಬಂದೇ ಇಲ್ಲಿ ತಗ. ಎಲ್ಲೈತ ಇದು? ಸಿಕ್ತು ನಾನು ಐತ ಅಂಗಡಿ?
ಇಲ್ಲ ಇಲ್ಲ.
ಇಷ್ಟು ದೂರ ಬಂದ್ರೆ ಎಲ್ಲೂ ಕಾಣವಲ್ದಲ್ಲ.
ಅಂಗಡಿ ನೋಡ್ಬೇಕಲ್ಲ, ವಿಡಿಯೋ ಮಾಡಕತ್ತಿ.
ಅಂಗಡಿನೂ ನೋಡಕಂತೀನಲ್ಲ, ನೀ ಎದ್ರಲ್ಲ, ನೀವು ನೋಡ್ರಿ.
ಆಂಟಿ, ಆ ಫ್ರಾಕ್ ಎಷ್ಟ್ರಿ?
ಇದು ಮಲ್ಟಿ ಕಲರ್ ಫ್ರಾಕ್ ಸಣ್ಣದಾಗತ್ತದ ನಿನಗ, ಸಣ್ಣದಾಗತ್ತ ಅನ್ವಿತ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಲೈನಿಂಗ್ ತಗೊಂಡು ಹೊಂಟ್ವಿ. ಭಾಳ ದಿನ ಆಗಿತ್ತು ಈ ಸೈಡ್ ಬಂದಿರಲ್ಲ ಈ ರೂಟ್ಗೆ. ಸೊ ಅಂಗಡಿ ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತೇಳಿ ಹುಡ್ಕ್ಯಾಡಿದ್ವಿ, ಫೈನಲಿ ಸಿಕ್ತು, ತಗೊಂಡು ಹೊಂಟೇವಿ. ನೋಡಿ ಇಲ್ಲೊಂದು ಅಂಗಡಿ ಆಗೈತಿ, ಅರ್ಬಿ ಅಂಗಡಿ, ಅಲ್ಲೊಂದು ಆಗೈತಿ. ಮೊದಲು ಈ ರೋಟ್ನಾಗ ಎಲ್ಲಿ ಒಂದ ಇತ್ತು, ಇಲ್ಲ ಎರಡು ಇದ್ದು, ಈಗ ನಾಲ್ಕೈದು ಏನೋ ಆಗ್ಯಾವು. ಇನ್ನು ಹಾಕೋದ ಮುಗುದಿಲ್ಲ ನಂಗೆ ಮೊನ್ನೆ ಸುಟ್ಟ. ಹಾ.
ಹ್ಞೂ, ಆಡೀವಿ, ಜಗ್ಗ ಆಡೀವಿ ನಾವು. ಅದನ್ನ ಆಡ್ತಿದ್ವಿ ಭಾಳ ಕುಂಟೆ ಬಿಲ್ಲೆ. ಆಡ ಆಡ. ನೋಡ್ರಿ, ಅರವಿಂದ್ ಸೈಕಲ್ ರಿಪೇರಿ ಮಾಡೋದು, ಜೆಂಡ ರಿಪೇರಿ ಮಾಡೋದು ಮುಗಿಯವಲ್ದ. ಮನೇಲಿಂದ ಜೆಂಡ ಫಿಕ್ಸ್ ಮಾಡೋದನ ಮಾಡಂತಾನ. ಅದೇನು ಫಿಕ್ಸ್ ಆಗಾಕನೈತನ ಇಲ್ಲ ಅರವಿನ, ಬರೀ ಗುದ್ದಾಡೋದ ಮಾಡ್ತೀಯ. ಹಾಕಕ್ ಬರವಲ್ದ? ಮತ್ ಹಾಕಕ್ ಬರವಲ್ದ ಅಂದ್ ಬಿಡ, ಅದ್ನ್ಯಾಕ ಅಷ್ಟು ಇದು ಮಾಡ್ತಿ? ತಗೊಂಬಂದ್ ಒಳಗಿಡದನ್ ಬಿಚ್ಚಿ, ತಗೊಂಬಂದ್ ಒಳಗಡೆ ಬಿಚ್ಚದನ. ಹಾ, ಮತ್ ನೆಕ್ಸ್ಟ್ ಇಯರ್ ಹಾಕಕಂತಿ. ಈಗ ಹಾಕಿ ಅಲ್ಲ, ಮುಗೀತಲ್ಲ. ಅಲ್ಲ, ಮುಗೀತಲ್ಲ ಇಂಡಿಪೆಂಡೆನ್ಸ್ ಡೇ. ಹಾಕಿ ಓಡಿಸಿಲ್ಲ, ಇವತ್ತು ಓಡ್ಸಾವನ. ಈಗ ನೋಡ್ರಿ ಫ್ರೆಂಡ್ಸ್, ನೈಟ್ ಊಟಕ್ಕೆ ರೊಟ್ಟಿ ಮಾಡೋಣ ಅಂತೇಳಿ ಜಿಗಿ ಹಾಕಕ್ಕೆ ಹಿಟ್ಟಿನ ನೀರು ಇಟ್ಟೇನಿ. ಸೊ ಆ್ಯಂಡ್ ಹಸ್ಬೆಂಡನು ಡ್ಯೂಟಿಯಿಂದ ಬಂದು ನೋಡ್ರಿ ವಾಕಿಂಗ್ ಹೋಗ್ಯಾರ. ಮತ್ತು ನೋಡ್ತಿರ್ಬೋದು, ಕಾಯಿಪಲ್ಲೆ ಎಲ್ಲ ತೊಗೊಂಬಂದಾರ. My favourite ಬೆಂಡೆಕಾಯಿ ಪಲ್ಯ. ಮತ್ತು ಇನ್ನೊಂದು ಏನಾರ ಸ್ಪೆಷಲ್ ಉಳ್ಳಾಗಡ್ಡಿ ತಪ್ಪಲ ತೊಗೊಂಬಂದಾರ ನೋಡ್ರಿ, ಮಸ್ತ್ ಆಗ್ತೈತಿ ಪಲ್ಯ. ಸೊ ಇದೇ ಇವತ್ತು ಸ್ಪೆಷಲ್ ನೈಟ್ ಊಟಕ್ಕೆ. ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಯಾರಿಗೆಲ್ಲ ಇಷ್ಟ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ರೊಟ್ಟಿ ಮಾಡ್ತೀನಿ ಈಗ. ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಇತ್ತಂದ್ರೆ ಎರಡು ಹೊಟ್ಟಿ ಇದ್ದಂಗೆ ನೋಡ್ರಿ. ಸೊ ಒಂದ್ ರೊಟ್ಟಿ ಎರಡು ರೊಟ್ಟಿ ತಿನ್ನೋರು ಮೂರು ನಾಲ್ಕು ರೊಟ್ಟಿ ತಿನ್ಬೋದು, ಅಷ್ಟು ಮಸ್ತ್ ಆಗ್ತೈತಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಈ ಸೀಸನ್ನಾಗ ಸಿಗ್ತೈತಿ ಉಳ್ಳಾಗಡ್ಡಿ ತಪ್ಪಲ ಪಲ್ಯ. ಸೊ ಇದನ್ನ ಮಾಡೋಣಂತ. ಆ್ಯಂಡ್ ಬರ್ರಿ, ಈಗ ನೀರನ್ನು ಕುದಿಯಾಕತ್ತಾವು, ಹಿಟ್ಟಿನ ನೀರು ಹಾಕೋಣಂತ. ನೋಡ್ರಿ, ಜಿಗಿ ಹಾಕಿದ್ದಾಯ್ತು ರೊಟ್ಟಿ ಮಾಡಕ್ಕೆ. ಇದು ಆರ್ಕೋಲಿ ಸ್ವಲ್ಪ. ತಳಗ ಹೋಗ್ಯಾನ ಅಲ್ಲಿ ತಳಗ. ತಳಗ ಹೋಗ್ಯಾನ ನೋಡ್ ಹೊಳ್ಳೆ ಬಂದ್. ಅವ್ನ್ ಸೈಕಲ್ ಐತನ ಇಲ್ಲಿ ನೋಡ್ರಿ ಫಸ್ಟ್. ಸೈಕಲ್ ಐತಿ? ಸೈಕಲ್ ಇದ್ರೆ ಎಲ್ಲಿ ಹೋಗ್ಯಾನ ಮತ್ ಬಿಟ್ಟು? ಮೆಲ್ಲಗ ಬಾಗ್ಲ ತೆಗೆದು ನಮ್ಗೆ ಗೊತ್ತಾಗ್ಲಾರ್ದಂಗ ಹೋದ. ಏನ್ ಮಾಡಕಂತ್ರಿ?
ಇದನ್ನು ಉಳ್ಳಾಗಡ್ಡಿ ಹೆರ್ಚ್ಕೊಡಕತ್ತೀನಿ.
ಏನ್ ಮಾಡಕತ್ತಿ ಪಪ್ಪ?
ಕಂದ ಬಜ್ಜಿ.
ಕಾಂದಾ ಬಜ್ಜಿ ಮಾಡ್ತಾನಂತ ನೋಡಿ ಪಪ್ಪ.
ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ.
ಕಾಂದಾ ಬಾಜಿನೂ ಅಂತಾರ, ಉಳ್ಳಾಗಡ್ಡಿ ತಪ್ಪಲ್ ಪಲ್ಯನೂ ಅಂತಾರ. ಸೊ ನೋಡ್ರಿ ಫ್ರೆಂಡ್ಸ್, ಇವನೀಗ ಸ್ವಚ್ಛಗ ತೊಳ್ಕೊಂಡ್ರು. ತೊಳ್ಕೊಂಡೀಗ ಈಗ ನಿನ್ಗೂನ?
ಫೇವ್ರೇಟ್ ಪಲ್ಯ.
ವಾವ್, ಸೂಪರ್. ನೋಡ್ರಿ, ಹಿಂಗ ಸಣ್ಣಗೆ ಹೆಚ್ಕೊಳಕತ್ತಾರ. ಈಗ ಹಸ್ಬೆಂಡ್ ಪಟ್ ಅಂತ ಟೇಸ್ಟಿ ಪಲ್ಯ ಮಾಡ್ತಾರ ಈಗ. ಯಾಕೆ ಯಾಕೆ ಯಾಕೆ
ಎಲ್ಲ ನೀರು ಬರಕತ್ತಾವ.
ಯಾಕೆ ಬರಕತ್ತಾವ ಕನ್ನ ನೀರು?
ಯಾಕೆ ಉಳ್ಳಾಗಡ್ಡಿ ಯಾಕೆ?
ಅರಿನಾ ನೋಡಲಿ, ಸಮಾಧಾನ ಮಾಡಲಿ, ಪಾಪ ನೋಡಲ್ಲ ಅಳಗದನ.
ನಾ ಅದ್ರ ಸನೇಕ ಹೋಗಂಗಿಲ್ಲ, ಮತ್ತೆ ನಾನು ನೀರು ಬರ್ಬೇಕು. ಅಮ್ಮಿ, ನೀ ನಮ್ಮ ಅಪ್ಪ ಏನ್ ಮಾಡಾಕತ್ತಿ ಅಂತ ಕೇಳಿದಿಲ್ವ? ನಾ ನಮಸ್ಕೊಳಗ ಏನ್ ಮಾಡಾಕತ್ತಿ ಅಂದ್ರ, ಏ ಇಲ್ಲ, ಭಜನಿ ಮಾಡಾಕತ್ತೇನಿ ಇಲ್ಲ.
ಭಜನೆ ಮಾಡಕತ್ತೀನಿ. ನಿಮ್ಮ ಪಪ್ಪನ ಅದಾಡ ಎಲ್ಲ ಹೊಡಿಬೇಕಿತ್ತ. ಭಜನೆ ಮಾಡಾಕತ್ತೀನಿ ಅಂತ ಅನ್ಬೇಕಿತ್ತ ನೋಡ ನೀವು ಹೇಳ್ತಾಳ.
ತಂದಾಗಲೇನೆ ಅದ್ರಾಗ.
ಪುಟ್ಟಿ ಒಳಗ್ ಕೊಡೋರು ನಿಮ್ಮ ಪಪ್ಪಾಗ.
ಮತ್ತೆ ಇದನ್ನೇ ಕೊಟ್ಟಿ.
ನೋಡ್ರಿ, ಉಳ್ಳಾಗಡ್ಡಿ ಮತ್ತೆ ಇವನ್ನ ಸಣ್ಣಾಗ ಹೆಚ್ಕೋಬೇಕು ಹಿಂಗ. ಇದಕ್ಕೇನಿಲ್ಲ ಫ್ರೆಂಡ್ಸ್ ಇಂಗ್ರೀಡಿಯೆಂಟ್ಸ್, ಇದಿಷ್ಟ ಹೆರ್ಚ್ಕೆಟ್ ಒಗ್ಗರಣೆ ಕೊಟ್ಬಿಡೋದು.
ಒಗ್ಗರಣೆ ಏನಿಲ್ಲ ಮಮ್ಮಿ.
ಖಾರ, ಉಪ್ಪು, ಎಣ್ಣೆ ಅಷ್ಟ ಹಾಕಿ ಒಗ್ಗರಣೆ ಕೊಟ್ಟು ತಾಳ್ಸ್ಬಿಡೋದು ಅಷ್ಟ ನೋಡ್ರಿ ಇದು.
ಆದ್ರ ಪಲ್ಯ ಮಾತ್ರ ಮಸ್ತ್ ಟೇಸ್ಟ್.
ಖಾರ ಉಪ್ಪು ಹಾಕೋದು, ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಗರಂ ಮಸಾಲ ಹಾಕೋದು, ಎಣ್ಣೆ ಹಾಕಿ ಚೊರ್ರ ಅನಿಸ್ಬಿಡೋದು, ಅಷ್ಟು ತಾಳ್ಸ್ಬಿಡೋದು.
ನನ್ನ ಫೇವ್ರೇಟ್ ಇದು.
ನೋಡ್ರಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಎಲ್ಲ ಸಣ್ಣಗೆ ಹೆಚ್ಕೊಂಡಿಂದ ಈಗ ಎಣ್ಣೆ ಕಾಯಕ್ಕೆ ಇಟ್ಟೈತಿ. ಈಗ ಒಗ್ಗರಣೆ ಕೊಡಕಂತಾರ. ಉಳ್ಳಾಗಡ್ಡಿ ಫಸ್ಟ್ ಹಾಕು, ಹಾಕ್ಬಿಡು ಅಷ್ಟು. ನೋಡ್ರಿ, ಈಗ ಕಟ್ ಮಾಡ್ಕೊಂಡಿರೋಂಥ ಎಲ್ಲ ಉಳ್ಳಾಗಡ್ಡಿನ ಈಗ ಹಾಕೇವಿ. ಇದಕ್ಕಿಂತ ಪಲ್ಯ ಇನ್ನೂ ಈಡಾಗಬೇಕಂದ್ರ ಇನ್ನು ಎಕ್ಸ್ಟ್ರಾ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಒಗ್ಗರಣೆ ಹಾಕೋಬೋದು. ಸೊ ನಾವು ಇಷ್ಟ ಸಾಕು. ಇದು ಚೆನ್ನಾಗಿ ಎಣ್ಣೆ ಒಳಗೆ ಫುಲ್ ತಾಳಸ್ಬೇಕು ನೋಡ್ರಿ. ಇನ್ನು ಈಗ ಕರಗ್ತೈತಿ ಫುಲ್. ಇಷ್ಟು ಕೊಂದ ಕಾಣತ್ತಲ್ಲ ಈಗ ಲಾಸ್ಟಿಗೆ ನೋಡ್ರಿ ರೇಟ್ ಆಗ್ತದೆ ಪಲ್ಯ. ನೋಡ್ರಿ, ಸ್ವಲ್ಪ ಅರ್ಶಿನ ಪುಡಿ, ಒಂದ್ ಸ್ವಲ್ಪ ಗರಂ ಮಸಾಲ, ಒಂದ್ ಸ್ವಲ್ಪ ಪೆಪ್ಪರ್ ಪೌಡರ್.
ಹಾಕಿ ನೋಡು, ಸಾಕಲ್ಲ?
ಇನ್ನೊಂದ್ ಸ್ವಲ್ಪ ಹಾಕು.
ಏ, ಅದು ಉಪ್ಪು ಭಾಳ ಆದ್ರ.
ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು.
ಈ ಕಟ್ ಹಾಕೊಳಕ್ ಬರುತ್ತೆ. ಅಂತ ಸಾಕಲ್ಲ? ಹ್ಮ್.
ಸಾಕ. ದೀಡ್ ಹಾಕ್, ಇನ್ನೊಂದ್ ಅರ್ಧ ಹಾಕ್. ಈಗ ನೋಡ್ರಿ, ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಕೊಡಬೇಕು.
ಸರಿ, ಗ್ಯಾಸ್.
ಇಷ್ಟ ನೋಡ್ರಿ, ಸಿಂಪಲ್. ಇದನ್ನ ಈಗ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಆಯ್ತು, ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ರೆಡಿ ಆಗುತ್ತಾ. ಆಯ್ತು ಪಲ್ಯ.
ರೆಡಿ.
ನೋಡ್ರಿ, ಆಗಲ್ಲ ಎಷ್ಟು ಇತ್ತು, ಈಗ ನೋಡ್ರಿ ಏಟಾಗೈತಿ. ನೀನ ಅಂತಿದ್ದಿಲ್ಲ ಎಷ್ಟಕ್ಕೊಂದ್ ಐತಿದ ಅಂತೇಳಿ, ನೋಡಿ ಏಟಾಗೈತಿ.
ಮತ್ತೆ ಕರಗತ್ತಲ್ಲ ನೀ ಎಣ್ಣೆ ಹಾಕಿಂದ. ನೀರ್ ನಿಮಿಷ ಎಲ್ಲ ಸುಟ್ಟು ಹೋಗ್ಬಿಡೋದ.
ನೋಡ್ರಿ ಫ್ರೆಂಡ್ಸ್, ಇಷ್ಟ ಆಗೈತಿ. ಸೊ ಸಖತ್ ಟೇಸ್ಟ್ ಆಗಿರುವಂತಹ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ರೆಡಿ ಆಯ್ತು. ಬ್ಯಾಟಿಂಗ್ ಮಾಡೋದು ಅಷ್ಟ. ಇಲ್ಲಿ ರೊಟ್ಟಿನೂ ರೆಡಿ ಹಾಕಂತವು.
ಸೊ ಇಷ್ಟ ನೋಡ್ರಿ ಫ್ರೆಂಡ್ಸ್, ಸಿಂಪಲ್. ನಾವಂತೂ ಹಿಂಗತೆ ಮಾಡ್ತೀವಿ ಸಿಂಪಲ್ ಆಗಿ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ. ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ನನ್ನ ಫೇವ್ರೇಟ್ ಪಲ್ಯ ರೆಡಿ ಆತು. ನಾ ತಿಂತೇನೆ.
ನೀ ಅಲ್ಲಿ ಒಂದು ರೊಟ್ಟಿ ಇಟ್ಕೊಂಬ.
ನೀನು ಒಂದು ಪ್ಲೇಟ್ ತಗೋ, ಹಾಕೋ, ಉಣ್ಣು.
ಫೇವ್ರೇಟ್.
ನನ್ನ ಫೇವ್ರೇಟ್.
ಇಲ್ಲ, ನನ್ನ ಫೇವ್ರೇಟ್ ಇಲ್ಲ.
ಸೂಪರ್ ಆಗೈತಿ. ಯಾರು ಮಾಡಿದ್? ನಾ ಮಾಡಿದ್ದು.
ಯಾಕ? ನಮ್ಮ ಪಪ್ಪ ಮಾಡ್ಯಾನ.
ನಾ ಮಾಡಿದ್ದೆವ್ವ.
ನಮ್ಮ ಪಪ್ಪ ಪಪ್ಪ.
ನಿಮ್ಮ ಪಪ್ಪನ ಪಪ್ಪನ ಹೆಸರು ಭೀಮಪ್ಪ ಅಂತ ನೋಡ್. ಅಜ್ಜನ್ನ ಅಪ್ಪನ ಹೆಸರು ಭೀಮಪ್ಪ.
ಭೀಮಪ್ಪ.
ಹಾ, ಅವ್ರ ಹೆಂಡತಿ ಹೆಸರು ಈಕಿ ಬಸವ್ವ. ಓಕೆ ಫ್ರೆಂಡ್ಸ್, ಹಸ್ಬೆಂಡ್ದು ಮಕ್ಕಳದು ಎಲ್ಲರದು ಊಟ ಇತ್ತು ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ಟೆ. ಮಸ್ತ್ ಎಲ್ಲರೂ ಬ್ಯಾಟಿಂಗ್ ಮಾಡಿದ್ರು. ಫೇವ್ರೇಟ್ ಪಲ್ಯ ಅಂತೇಳಿ ಮಕ್ಕಳಂತೂ ಅನ್ನ ಸಾರು ಮ್ಯಾಗ ಉಣ್ಲೇ ಇಲ್ಲ ನೋಡ್ರಿ, ಬರೀ ರೊಟ್ಟಿನ ತಿಂದರು. ಆ್ಯಕ್ಚುಲಿ ಮಕ್ಕಳು ರೊಟ್ಟಿ ತಿನ್ನಂಗಿಲ್ಲ, ಹಿಂಗೇನಾದರೂ ಫೇವ್ರೇಟ್ ಪಲ್ಯ ಇದ್ದಾಗ ರೊಟ್ಟಿ ತಿಂತಾರ. ಇವತ್ತು ಅನ್ನ ಸಾರು ಉಣ್ಲಿಲ್ಲ, ಹಂಗೆ ಉಳಿತು ಅನ್ನ ಸಾರು. ಸೊ ಈಗ ನಾನು ಪೂರಾ ರೊಟ್ಟಿ ಮಾಡೋದೆಲ್ಲ ಮುಗೀತು. ಕಿಚನ್ ಕೌಂಟ್ರನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ನಾನು ಊಟ ಮಾಡಕ್ಕಂತೀನಿ ನೋಡ್ರಿ. ಪಲ್ಯ ಅಂತೂ ಸಖತ್ತಾಗಿತ್ತು. ರೆಸಿಪಿನೂ ಕ್ವಿಕ್ಕಾಗಿ ಶೇರ್ ಮಾಡ್ಕೊಂಡೇನಿ ಇವತ್ತಿನ ವ್ಲಾಗ್ ಒಳಗೆ. ಸೊ ಈ ಸೀಸನ್ನಾಗ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ಸಿಗ್ತೈತೆ ನೋಡ್ರಿ ಮಾರ್ಕೆಟ್ನಾಗ. ತೊಗೊಂಬಂದು ಈ ರೀತಿ ಸಿಂಪಲ್ ಆಗಿ ಬಿಸಿ ಬಿಸಿ ರೊಟ್ಟಿ ಜೋಡಿ ಮಾಡ್ಕೊಂಡು ತಿನ್ರಿ. ಕಟಕ್ ರೊಟ್ಟಿ ಜೋಡಿ ಇನ್ನೂ ಚಲೋ ಆಗ್ತೈತೆ ಅಂತ ಹೇಳ್ಬೋದು. ಬಿಸಿ ರೊಟ್ಟಿ ಜೋಡಿನೂ ಟೇಸ್ಟ್ ಆಗ್ತೈತಿ, ಕಟಕ್ ರೊಟ್ಟಿ ಜೋಡಿನೂ ಟೇಸ್ಟ್ ಆಗ್ತೈತಿ. ಸೊ ಓಕೆ, ಇವತ್ತಿನ ನೈಟ್ ಊಟ ಈ ರೀತಿಯಾಗಿತ್ತು ನೋಡ್ರಿ ನಮ್ಮದು. ಸೊ ನೀವು ನೈಟ್ ಊಟಕ್ಕೆ ಏನು ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ ನೋಡ್ತಿರೋಂಥ ವ್ಯೂವರ್ಸು. ಓಕೆ ಫ್ರೆಂಡ್ಸ್, ನಾನು ಈಗ ಉಣ್ಕೊಂತ ಅರಿವಿನಗೂ ಉಣ್ಸಕ್ಕಂತೀನಿ ನೋಡ್ರಿ. ಹಾಕಿ ಕೊಟ್ಟಿತ್ತು ಆ್ಯಕ್ಚುಲಿ ಒಂದು ರೊಟ್ಟಿ. ಸೊ ಒಂದು ರೊಟ್ಟಿ ತಿನ್ನೋತ್ಲೆ ಸಾಕು ಅಂತ ಅಂದ. ಮತ್ತು ನಾನು ಉಣ್ಣೋದು ನೋಡಿ ಮತ್ತು ಉಣ್ಣಾಕಂತ ನೋಡ್ರಿ. ಓಕೆ, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗು ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.